ನಮಸ್ಕಾರ, sandeep kumar hiremath. ಈ ಸೆವೆನ್ ಏಯ್ಟಿ ಸಿಕ್ಸ್ ನೋಟುಗಳು, ಫೋರ್ ಫೈವ್ ಸಿಕ್ಸ್ ನೋಟುಗಳು, ತ್ರೀ ಸಿಕ್ಸ್ ನೈನ್ ನೋಟುಗಳು ನಿಮಗೇನಾದರೂ ಸಿಕ್ಕರೆ ಎಷ್ಟು ದಿನದೊಳಗಡೆ, ಎಷ್ಟು ತಿಂಗಳ ಒಳಗಡೆ ನೀವು ಶ್ರೀಮಂತರಾಗ್ತೀರಾ ಗೊತ್ತಾ? ಮೂರು ತಿಂಗಳಿಗೆ ಆಗ್ಬೋದು, ಆರು ತಿಂಗಳಿಗೆ ಆಗ್ಬೋದು, ಒಂಬತ್ತು ತಿಂಗಳಿಗೆ ಆಗ್ಬೋದು, ಹನ್ನೆರಡು ತಿಂಗಳಿಗೆ ಆಗ್ಬೋದು, ಹದಿನೆಂಟು ತಿಂಗಳಿಗೆ ಆಗ್ಬೋದು, ಇಪ್ಪತ್ತೇಳು ತಿಂಗಳಿಗೆ ಆಗ್ಬೋದು, ಮೂವತ್ತಾರು ತಿಂಗಳ ಒಳಗಡೆ ಆಗ್ಬೋದು, ನಲವತ್ತೆಂಟು ತಿಂಗಳ ಒಳಗಡೆ ಆಗ್ಬೋದು, ಅರವತ್ತು ತಿಂಗಳ ಒಳಗಡೆ ಆಗ್ಬೋದು, ತೊಂಬತ್ತು ತಿಂಗಳ ಒಳಗಡೆ ಆಗ್ಬೋದು, ಅಥವಾ ನೂರ ಎಂಟು ತಿಂಗಳ ಒಳಗಡೆನೇ ಆಗ್ಬೋದು. ಅರ್ಥ ಆಯ್ತಾ? ಮೂರು ದಿನಕ್ಕೆ ಬರ್ಬೋದು, ಏಳು ದಿನಕ್ಕೆ ಬರ್ಬೋದು, ಹದಿನಾಲ್ಕು ದಿನಕ್ಕೆ ಬರ್ಬೋದು, ಇಪ್ಪತ್ತೊಂದು ದಿನಕ್ಕೆ ಬರ್ಬೋದು, ನಲವತ್ತು ದಿನಕ್ಕೆ ಬರ್ಬೋದು, ಅರವತ್ತು ದಿನಕ್ಕೆ ಬರ್ಬೋದು, ತೊಂಬತ್ತು ದಿನಕ್ಕೆ ಬರ್ಬೋದು, ನೂರ ಎಂಟು ದಿನದೊಳಗಡೆನೆ ಬರ್ಬೋದು, ಇನ್ನೂರು ದಿನಕ್ಕೆ ಬರ್ಬೋದು, ಇನ್ನೂರ ಎಂಬತ್ತು ದಿನಕ್ಕೆ ಬರ್ಬೋದು, ಮುನ್ನೂರ ಇಪ್ಪತ್ತು ದಿನಕ್ಕೆ ಬರ್ಬೋದು, ಮುನ್ನೂರ ಅರವತ್ತು ದಿನಕ್ಕೆ ಬರ್ಬೋದು. ಈ ರೀತಿ ಯಾವಾಗ ಬೇಕಿದ್ರೂ ನೀವು ಶ್ರೀಮಂತರಾಗ್ಬೋದು. ಹಣಕಾಸಿನ ಸಮಸ್ಯೆ, ಸಾಲಬಾಧೆ, ಕೊಟ್ಟಿರುವ ಹಣ ವಾಪಸ್ ಬರ್ಬೋದು. ಇಷ್ಟು ದಿನನೇ ಅಂತ ಇದು ಮಾಡಲಿಕ್ಕೆ ಆಗಲ್ಲ. ಅದಕ್ಕೋಸ್ಕರ ತಂತ್ರ ಮಂತ್ರ ಪೂಜಾ ವಿಧಿವಿಧಾನ ಮಾಡಿಕೊಂಡಾಗ ಮಾತ್ರ ಈ ನೋಟುಗಳು ಆಕ್ಟಿವೇಟ್ ಆಗುತ್ತೆ. ಅಷ್ಟು ಶಕ್ತಿ ಇದೆ seven eighty six, four five six, three six nine ನೋಟುಗಳಿಗೆ. ಅರ್ಥ ಆಯ್ತಾ? ನಿಮಗೆ ಮೂರು ತಿಂಗಳಲ್ಲೇ ಬರ್ಬೋದು, ಆರು ತಿಂಗಳು, ಒಂಬತ್ತು ತಿಂಗಳು, ಹನ್ನೆರಡು ತಿಂಗಳು, ಹದಿನೆಂಟು ತಿಂಗಳು, ಇಪ್ಪತ್ತೇಳು ತಿಂಗಳು, ಮೂವತ್ತಾರು ತಿಂಗಳು, ನಲವತ್ತೆಂಟು ತಿಂಗಳು, ಅರವತ್ತು ತಿಂಗಳು, ತೊಂಬತ್ತು ತಿಂಗಳು, ಮ್ಯಾಕ್ಸಿಮಮ್ ಅಂದರೆ ನೂರ ಎಂಟು ತಿಂಗಳು ಒಳಗಡೆ ಕರೆಕ್ಟಾಗಿ ತಂತ್ರ ಮಂತ್ರ ಪೂಜಾ ವಿಧಿವಿಧಾನ ಮಾಡಿಕೊಂಡಾಗ ಮಾತ್ರ ಈ ಒಂದು ಹಣಕಾಸಿನ ಸಮಸ್ಯೆ, ಸಾಲಬಾಧೆ ಎಲ್ಲ ನಿವಾರಣೆ ಆಗುತ್ತೆ. ಹಣಪ್ರಾಪ್ತಿ, ಧನಪ್ರಾಪ್ತಿ, ಲಕ್ಷ್ಮೀ ಪಾತ್ರಿ, ಲಕ್ಷ್ಮೀ ಪ್ರಾಪ್ತಿ, ಏಳಿಗೆ, ಅಭಿವೃದ್ಧಿ ಎಲ್ಲ ವಿಚಾರದಲ್ಲೂ ನಿಮಗೆ ಅನುಕೂಲಗಳು ಗ್ಯಾರಂಟಿ ಆಗೇ ಆಗುತ್ತೆ. ಮನಸ್ಪೂರ್ವಕವಾಗಿ ಶ್ರದ್ಧಾಭಕ್ತಿಯಿಂದ ಆ ತಂತ್ರ ಮಂತ್ರ ಪೂಜಾ ವಿಧಿವಿಧಾನ ಯಾವ ರೀತಿ ಮಾಡಬೇಕು ಅಂತ ಹೇಳ್ಕೊಡ್ತೀನಿ. ಫೋನ್ ಮಾಡಿ. ನಮಸ್ಕಾರ.